ಶ್ರೀ ಗುರುಭ್ಯೋ ನಮಃ. ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ನಿಮ್ಮ ಪ್ರೀತಿಯ ಆಚಾರ್ಯ ಮೌನೇಶ್ ಇಂದಿನ ದಿನ ಮಂಗಳ ಗ್ರಹ ಅಥವಾ ಕುಜ ಗ್ರಹದ ಯಂತ್ರದ ಬಗ್ಗೆ ತಿಳಿಸಲು ಬಂದಿದ್ದೇನೆ. ನೋಡಿ, ಕುಜಗ್ರಹವು ಬಹಳ ವಿಶೇಷವಾದ ಗ್ರಹ. ಈ ಗ್ರಹ ಎಲ್ಲ ಕಾರ್ಯಗಳಿಗೆ ಮಂಗಳಪ್ರದವಾದ ಗ್ರಹ ಅಂತ. ಮಂಗಳಪ್ರದವಾದ ಗ್ರಹ ನಮ್ಮ ಜೀವನದಲ್ಲಿ ಎಲ್ಲ ಕೆಲಸಗಳಿಗೆ ಮತ್ತು ಸಂಬಂಧಗಳಿಗೆ ಶಕ್ತಿಯನ್ನು ಕೊಡುವಂಥದ್ದು, ಉತ್ತೇಜನ ಕೊಡುವಂತಹ ಗ್ರಹವಾಗಿದೆ. ಆದರೆ ಈ ಗ್ರಹ ಏನಾದರೂ ಜಾತಕದಲ್ಲಿ ಕೆಟ್ಟಾಗ ಅಥವಾ ಒಳ್ಳೆಯ ಸ್ಥಾನದಲ್ಲಿ ಇಲ್ಲದೇ ಇದ್ದಾಗ ನಮ್ಮ ಜಾತಕದಲ್ಲಿ ಬೇರೆ ಬೇರೆ ನೀಚ ಗ್ರಹಗಳ ಒಟ್ಟಿಗೆ ಇದ್ದಾಗ ನಮ್ಮ ಜೀವನದಲ್ಲಿ ಕೆಲವೊಂದು ಸ್ತರಗಳಲ್ಲಿ ತೊಂದರೆಯನ್ನು ಅನುಭವಿಸ್ತೀವಿ. ಅಂಥ ತೊಂದರೆಗಳಿಗೆ ಪರಿಹಾರನೇ ಸಿಗುವುದಿಲ್ಲ, ಅಂಥ ಒಂದು ಸಮಸ್ಯೆಗೆ ಎಡೆ ಮಾಡಿ ಮಾಡಿರುತ್ತೆ. ಹೇಗೆ ಅಂದರೆ, ಎಷ್ಟೋ ಸಲ ಏನೂ ಮಾಡಿರುವುದಿಲ್ಲ, ಆದರೂ ಸಹ ಸಂಬಂಧದಲ್ಲಿ, ವಿಶೇಷವಾಗಿ ರಕ್ತ ಸಂಬಂಧದಲ್ಲಿ ಸಮಸ್ಯೆಗಳು ಬರುತ್ತೆ. ಯಾವುದೇ ತಪ್ಪು ನಡೆದಿರುವುದಿಲ್ಲ ರೀ, ಆದರೂ ಸಹ ರಕ್ತ ಸಂಬಂಧಿಗಳಲ್ಲಿ ಸಮಸ್ಯೆ ಉಂಟಾಗಿ ಅವರು ಎಷ್ಟೋ ದಿನ ನಮ್ಮ ಹತ್ರ ಮಾತಾಡೋದೇ ಬಿಟ್ಟೋಗಿರ್ತಾರೆ, ಅಥವಾ ನಮ್ಮ ಕೂಡ ವ್ಯವಹರಿಸುವುದಿಲ್ಲ. ಎಷ್ಟು ಅನನ್ಯವಾದ ಸಂಬಂಧ ಇಟ್ಕೊಂಡಿರ್ತಾರೆ ಅಂದರೆ ಎಷ್ಟು ಹೇಳಿದರೂ ಕಡಿಮೆ, ಅಷ್ಟು ಅನನ್ಯ ಇರುವಂಥವರು ದಿಢೀರಂತ ನಮ್ಮ ಹತ್ರ ಮಾತು ಬಿಟ್ಬಿಡ್ತಾರೆ, ವ್ಯವಹರಿಸೋದು ಬಿಡ್ತಾರೆ, ಮನೆಗೆ ಬರೋದು ಬಿಡ್ತಾರೆ. ಅಂತೆಲ್ಲ ಸಂಬಂಧಕ್ಕೆ ತೊಂದರೆ ಆಗೋದಕ್ಕೆ ಈ ಒಂದು ಕುಜಗ್ರಹ ಕಾರಣವಾಗುತ್ತೆ. ಹಾಗೆ ನೋಡಿ, ಕೆಲವೊಂದು ಸಲ ಗಂಡ ಮತ್ತು ಹೆಂಡತಿಯಲ್ಲೇ ಸಮಸ್ಯೆಗಳು ಬಂದ್ಬಿಡುತ್ತೆ. ಯಾಕಪ್ಪ ಅಂದರೆ ಅದು ಸಹ ಕುಜಗ್ರಹದ ಸಮಸ್ಯೆಯಿಂದ, ಕುಜಗ್ರಹಗಳ ದುಷ್ಟ ಪರಿಣಾಮದಿಂದ. ಅದು ಹೇಗೆ ಬರ್ಸ್ ಬಗೆಹರಿಸ್ಕೊಳ್ಬೇಕು ಅಂತ ಗೊತ್ತಿರಲ್ಲ. ಜೀವನ ರೀ, ಗಂಡ ಹೆಂಡತಿ ನಡುವೆ ಜೀವನ ಬಿಡೋಕ್ಕೂ ಆಗೋದಿಲ್ಲ, ಈ ಕಡೆ ಕಟ್ಕೊಳ್ಳೋಕ್ಕೂ ಆಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅಂತ ತೋರಿಸದೇ ಇರುವಂಥ ಸಂದರ್ಭದಲ್ಲಿ ಸಹ ಜೊತೆಗಿದ್ದೇ ಜೀವನ ಮಾಡ್ತಾ ಇರ್ತಾರೆ. ಅನನ್ಯವಾದ ದಾಂಪತ್ಯ ಇರುವುದಿಲ್ಲ. ಇದಕ್ಕೂ ಸಹ ಈ ಕುಜಗ್ರಹನೇ ಕಾರಣ ಆಗಿರುತ್ತೆ. ಅಷ್ಟೇ ಅಲ್ಲ, ಆರೋಗ್ಯದಲ್ಲಿ ತೊಂದರೆ ಅನುಭವಿಸ್ತೀರಾ, ವಿಶೇಷವಾಗಿ ರಕ್ತದಲ್ಲಿ ತೊಂದರೆ, ರಕ್ತದಲ್ಲಿ ಕಲ್ಮಶ, ಚರ್ಮ ವ್ಯಾಧಿಗಳಿಂದ ಬಳಲ್ತಾ ಇರ್ತೀರಿ. ಇಂಥ ಸಮಸ್ಯೆಗಳು ವೈದ್ಯರ ಬಳಿಗೆ ಹೋದಲೂ ಸಹ ಗುಣ ಆಗೋದಿಲ್ಲ ರೀ. ಕಾರಣ ಯಾಕೆ ಅಂದರೆ ನಮ್ಮ ಜನ್ಮಗತವಾದ ಜಾತಕದಿಂದ ಬಂದಿರುವಂಥದ್ದು, ಕರ್ಮ ಕರ್ಮದಿಂದ ಬಂದಿರುತ್ತೆ. ಹಾಗಾಗಿ ಇದನ್ನು ಸರಿಪಡಿಸಲಿಕ್ಕೆ ಸಾಧ್ಯವಿಲ್ಲದಂಥ ಸಮಯದಲ್ಲಿ ನೋಡಿ, ಪರಿಹಾರಕ್ಕೆ ಒಂದು ದಾರಿ ಇದೆ. ಹೇಗೆ ಒಂದು ವಸ್ತು ಇದೆಯೋ ಹಾಗೆ ಒಂದು ನೆರಳಿದೆ, ಹಾಗೆ ಯಾವ ಸಮಸ್ಯೆ ಇದೆಯೋ ಹಾಗೆ ಅದಕ್ಕೊಂದು ಪರಿಹಾರನೂ ಇದೆ. ಹಾಗಾದರೆ ಆ ಪರಿಹಾರ ಬೇಕಂದರೆ ನೋಡಿ, ನನ್ನ ಹತ್ರ ಬನ್ನಿ. ನಾನು ಹಲವು ವರ್ಷಗಳಿಂದ ಗುರುಮುಖೇನ ಯಂತ್ರ ವಿದ್ಯೆಯನ್ನು, ಯಂತ್ರಶಾಸ್ತ್ರವನ್ನು ಅಧ್ಯಯನ ಮಾಡಿಕೊಂಡು ಸಿದ್ಧಿ ಮಾಡಿಕೊಂಡಿರುವಂತಹ ಯಂತ್ರಗಳು ಬರೆಯುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದೇನೆ ನಿಮಗೋಸ್ಕರ. ಈ ಕುಜಗ್ರಹದ ಪೂಜ್ಯನೀಯ ಯಂತ್ರವನ್ನು ಬರೆದು ಮಂತ್ರಗಳಿಂದ ಸಿದ್ಧಿ ಮಾಡಿ ನಿಮಗೆ ಕೊಟ್ಟು ಆ ಸಮಸ್ಯೆಯನ್ನು ಬಗೆಹರಿಸುವಂತಹ ಮಹತ್ತರವಾದ ಕೆಲಸವನ್ನು ನಾನು ಗುರುಗಳ ಅಪ್ಪಣೆಯಿಂದ ಮಾಡ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಯಂತ್ರವನ್ನು ಎಲ್ಲರೂ ಸದುಪಯೋಗ ಪಡ್ಕೊಳ್ಳಿ, ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಯಂತ್ರ ಬೇಕಾದಲ್ಲಿ ನನ್ನನ್ನು ಭೇಟಿ ಮಾಡಿ, ಈ ಕೆಳಗೆ ಬರುವಂಥ ನಂಬರಿಂದ ಸಂಪರ್ಕಿಸಿ ನಿಮ್ಮ ಸಮಸ್ಯೆಯನ್ನು ನಿರ್ಮೂಲನಗೊಳಿಸಿ ಸುಖವಾಗಿ ಜೀವನ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಹೇಳ್ತಾ ಧನ್ಯವಾದಗಳು.